Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಈಗ ನಮ್ಮ ಬಾಗೇಪಲ್ಲಿ ತಾಲೂಕಿನ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಒಂದು ಸಭೆ ನಡೀತಾ ಇದೆ. ಹರಾಜು ಹಾಕುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈ ಕೆಲವು 4-5 ತಿಂಗಳ ಹಿಂದೆ ಈ ಪಡಿತರ ಧಾನ್ಯಗಳ ಅಕ್ರಮ ದಾಸ್ತಾನಿನ ಬಗ್ಗೆ ತಾವು TV ಮಾಧ್ಯಮಗಳಲ್ಲಿ, ವ್ಯಾಟ್ಸಪ್ಗಳಲ್ಲಿ ನೋಡಿದ್ದೀರಿ. ಅದನ್ನು ಸೀಸ್ ಮಾಡಿರ್ತಕ್ಕಂತಹ ಎಲ್ಲ ಆಹಾರ ಧಾನ್ಯಗಳು ಸಹ ಅವರು ನಮ್ಮ ಆಹಾರ ನಿಗಮದ ಗೋಡೌನಲ್ಲಿ ಇಟ್ಟಿರ್ತಾರೆ. ಈ ಇಟ್ಟಿರತಕ್ಕಂಥ ಆಹಾರ ಧಾನ್ಯಗಳು ಹೀಗೆ ಅವರು ಹರಾಜು ಹಾಕುವ ಪ್ರಕ್ರಿಯೆಯನ್ನು ಒಂದು ಮಾಡ್ತಾಯಿದ್ದಾರೆ. ಈಗ ತಾವು ನೋಡ್ಬೋದು ಈ ಆಹಾರ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂತ ಈ ಒಂದು ಸಭೆಯಲ್ಲಿ ಅವರು ತೀರ್ಮಾನ ತಗೊತಾ ಇದ್ದಾರೆ. ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಆಹಾರ ಇಲಾಖೆಯ ಹಿರಿಯ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ, ಬಿಡ್ದಾರರು ಬಂದಿದ್ದಾರೆ. ಈಗ ಸಭೆ ಆರಂಭ ಆಗುತ್ತೆ, ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಬಾಗೇಪಲ್ಲಿ ತಾಲೂಕಿನಲ್ಲಿ ವಿವಿಧ ಪ್ರಕರಣಗಳಡಿಯಲ್ಲಿ ಅಗತ್ಯ ವಸ್ತುಗಳ ಕಾಯ್ದೆಯಡಿ 1955ರಡಿ ವಶಪಡಿಸಿಕೊಂಡಿರ್ತಕ್ಕಂತಹ ಪಡಿತರ ಆಹಾರ ಧಾನ್ಯಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹರಾಜು ಪ್ರಕಟಣೆ ಹೊರಡಿಸಲಾಗಿರುತ್ತೆ. ಅದರಂತೆ ಈ ದಿನ ಹರಾಜು ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗಿರುತ್ತದೆ. ಈ ಒಂದು ಸಭೆಗೆ ಮಾನ್ಯ ತಹಶೀಲ್ದಾರರಾಗಿರುವಂತಹ ಶ್ರೀಮತಿ ಮನೀಷಾ ಎಸ್ ಮೇಡಮ್ ಅವರು ಹಾಜರಾಗಿರುತ್ತಾರೆ. ಹಾಜರಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪೂರಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಈ ಒಂದು ಸಭೆಗೆ ನಮ್ಮ ಆಹಾರ ನಿರೀಕ್ಷಕರಾಗಿರುವಂತಹ ಪ್ರಭಾಕರ್ ಸರ್ ಅವರು, ಹಾಗೆ ನಮ್ಮ ತಾಲೂಕಿನ KFCC ಸರಕು ಮಳಿಗೆ ವ್ಯವಸ್ಥಾಪಕರಾಗಿರುವಂತಹ ಮಂಜುನಾಥ್ ಸರ್ ಅವರು ಹಾಜರಾಗಿರುತ್ತಾರೆ, ಆಗಮಿಸಿರುತ್ತಾರೆ. ಅವರು ಕೂಡ ನಮ್ಮ ಒಂದು ಈ ಸಭೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಿಟ್ಟುದಾರರಾಗಿರುವಂತಹ ರಾಮಚಂದ್ರಪ್ಪ ಮತ್ತು ವೆಂಕಟೇಶ್ ಅವರು ಕೂಡ ಹಾಜರಿರುತ್ತಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಈಗ ನಂತರದ ಒಂದು ಪ್ರಕ್ರಿಯೆಯನ್ನು ನಮ್ಮ ಮನೀಷಾ ಮೇಡಮ್ ಅವರು ಮಾತಾಡಬೇಕಾಗಿ ಮನವಿ.
ಈಗ ನಾವು ಅಕ್ಕಿ, ರಾಗಿ ಮತ್ತು ಗೋಧಿ ಇದನ್ನು ನಾವು ಎರಡು ಸ್ಪಾಟ್ನಿಂದ ನಾವು ಇದನ್ನು ನಾವು ನಮ್ಮ ಒಂದು ವಶದಲ್ಲಿ ಇಟ್ಕೊಂಡಿರ್ತೀವಿ. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಬರುತ್ತೆ ನಮಗೆ. 10ನೇ ತಾರೀಕು ಜನವರಿನಲ್ಲಿ ಒಂದು ಆದೇಶ ಬರುತ್ತೆ. ಅದರ ಪ್ರಕಾರ ಬಹಿರಂಗವಾಗಿ ನೀವು ಇದನ್ನು ಹರಾಜು ಮಾಡಿ ಅಂತಂದ್ಬಿಟ್ಟು ನಮಗೆ ಒಂದು ಆದೇಶ ಕೊಟ್ಟಿರ್ತಾರೆ. ಅದರ ಒಂದು ಪ್ರಕ್ರಿಯೆಯ ಮುಂದಿನ ಭಾಗವಾಗಿ ನಾವೇನು ಮಾಡ್ತೀವಿ ಅಂತಂದರೆ, KFCSನಲ್ಲಿ ನಾವು ಇದನ್ನೆಲ್ಲನೂ ದಾಸ್ತಾನನ್ನ ಅಲ್ಲಿ ನಾವು ಇಟ್ಟಿರ್ತೀವಿ. ಸೊ ಅದನ್ನು ನಾವು ನಿಮಗೆ ಫೇರ್ ಆ್ಯಂಡ್ ಫ್ರೀ ಆಗಿರಬೇಕು ಅಂತಂದ್ಬಿಟ್ಟು ನೀವು ಮುಂಚೆನೆ ಬಿಡ್ಡಿಗೆ ಇವತ್ತು ನೀವು ಬರೋಕ್ಕಿಂತ ಮುಂಚೆನೇ ನೀವು ಅದು ಏನಿದೆಯೋ ದಾಸ್ತಾನು ಅದನ್ನೆಲ್ಲ ವೀಕ್ಷಿಸಿ, ಅದಾದಮೇಲೆ ನಿಮ್ಮ ಅದು ಒಂದು ಇಚ್ಛೆ, ನೀವು ಬರೋದು ಬಿಡೋದು. ಸೊ ನಾವು ಅದನ್ನು ಪ್ರಕಟಣೆ ಮಾಡಾದಮೇಲೆ ಸೊ ಎರಡು ನಮಗೆ ಅರ್ಜಿಗಳು ಬಂದಿರುತ್ತೆ, ಒಂದು ರಾಮಚಂದ್ರಪ್ಪ ಅವ್ರದ್ದು, ಒಂದು ವೆಂಕಟೇಶ್ ಅವ್ರದ್ದು. ಸೊ ಅದರ ಒಂದು ಮುಂದಿನ ಭಾಗವಾಗಿ ಇವಾಗ ನಾವು ಬಿಡ್ಡನ್ನ ನೀವು ಇದು ಮಾಡ್ಬೋದು, ಕೂಗ್ಬೋದು. ಸೊ ಅದ್ರ ಪ್ರಕಾರ ಇವಾಗ ಅಕ್ಕಿ ಬಂದು ನಮ್ಮ ಹತ್ರ ಇರೋವಂಥದ್ದು ಕ್ವಾಂಟಿಟಿ 49.50 ಕ್ವಿಂಟಲ್ ಇರುತ್ತೆ. ರಾಗಿ ಬಂದು 55.50 ಕ್ವಿಂಟಲ್ ಇರುತ್ತೆ. ಗೋಧಿ ಬಂದು 12.38 ಕ್ವಿಂಟಲ್ ಇರುತ್ತೆ. ಸೊ ರೇಟ್ಸ್ ಬಂದು ಅಂದರೆ ನಮ್ಮ ಒಂದು ಗೌರ್ಮೆಂಟ್ ಸವಾಲು, ನಮ್ಮ ಒಂದು ಸರ್ಕಾರದ ಸವಾಲು ಅಂತ ನಾವು ಹೇಳ್ತೀವಿ. ಸರ್ಕಾರದ ಸವಾಲು ಬಂದು ಅಕ್ಕಿಗೆ
ನೀವು ಫಿಕ್ಸೆಡ್ ಮಾಡಿದ್ರ ಮೇಲೆ ಮೇಲೆ ಕರಿಬೇಕಾ, ಕೆಳಗಡೆ ಕರಿಬೇಕಾ ಅದು?
ಇವಾಗ ನಾವು ಫಿಕ್ಸ್ ಮಾಡ್ತೀವಿ ಅಲ್ಲ, ನಾನು ಹೇಳ್ಬಿಡ್ತೀನಿ.
ಹಾಂ.
ಇವಾಗ ನಮ್ಮ ಸರ್ಕಾರಿ ಸವಾಲು ಬಂದು ಅಕ್ಕಿಗೆ 3000 ಪರ್ ಕ್ವಿಂಟಾಲ್, ಆಮೇಲೆ ರಾಗಿಗೆ 4300 ಪರ್ ಕ್ವಿಂಟಾಲ್, ಗೋಧಿಗೆ 2500 ಪರ್ ಕ್ವಿಂಟಾಲ್. ನೀವು ಇವಾಗ ಇದನ್ನ ಏನು ಮಾಡಬೇಕು ಅಂದರೆ ನಾವು ಇದನ್ನು ಕೂಗ್ತೀವಿ. ಇವಾಗ ನಮ್ಮ ಸರ್ಕಾರಿ ಸವಾಲು ಇಷ್ಟು ಅಂತ ಅಂದ್ಬಿಟ್ಟು ನೀವು ಅದಕ್ಕೆ ಒಪ್ಪಿಗೆ ಅಂತಂದರೆ it is fine, ಇಲ್ಲ ಅಂತಂದರೆ ನಾವು ಕೆಳಗಡೆ ಕೂಗ್ತೀವಿ.
ನೀವು ಬಿಟ್ಟು ಕೂಗ್ಬೋದು ಮೇಡಮ್, ನಾವು ಹೇಳಿದ ಸವಾಲಿಗೆ ನೀವು ಬಿಟ್ಟು ಕೂಗ್ಬೋದು.
ನಾವು ಕರೆಯೋದಕ್ಕೆ ಲಿಮಿಟ್ ಏನಿಲ್ಲ, ಎಷ್ಟು ಬೇಕಾದ್ರೂ ಕರಿಬೋದಲ್ಲ, ಕಡಿಮೆ ಆದರೂ ಕರಿಬೋದಲ್ಲ, ಅದು ನಾವು
ಹೌದು,
ನಾವೇನ್ ಸರ್ಕಾರಿ ಸವಾಲು ಹಾಕಿರ್ತೀವಿ ಅದಕ್ಕೆ ಎಬೋ ಕೂಗ್ಕೊಳ್ಬೋದು, ತೊಂದರೆ ಇಲ್ಲ.
ಕೇಳಿದ್ದು. ಓಕೆ ಓಕೆ. ಯಾಕೆಂದರೆ ನಾವು ಅಲ್ಲಿ ದಾಸ್ತಾನಲ್ಲಿ ನೋಡಿದಾಗ ಏನೇನು ಮಾಡ್ಬೋದು ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು ಎಷ್ಟು ಕರಿಬೇಕು ಅನ್ನೋದು ನಾವು ಕರಿತೀವಿ.
Yes yes.
ಅಷ್ಟೇ. ಅದು ನೀವು ನೋಡಿರ್ತೀರ, ಅದಕ್ಕೋಸ್ಕರ ನಿಮಗೆ ನೋಡಕ್ ನಾವು ಬಿಟ್ಟಿರ್ತೀವಿ ಅದನ್ನು, ಓಕೆನಾ?
ಹಾಂ, ಅದು ಎಸ್. ಹ್ಞೂ.
ಸೊ
ಬಟ್ ಒಂದು ನಿಮ್ಮ ಗಮನಕ್ಕಿರಲಿ, ನಮ್ಮ ಸರ್ಕಾರದ ಏನು ಅಮೌಂಟ್ ಇದೆಯೋ ರೇಟ್ ಇದೆಯೋ ಅದಕ್ಕೆ ನಾವು ಕೆಳಗೆ ಇಳಿಯೋದಿಲ್ಲ.
ಹಾಗಂದರೆ ನೀವು ಈಗ 4000 ರಾಗಿ ಇದೆ ಅಂದರೆ ಕೆಳಗಡೆ.
ಅಲ್ಲ ಮೇಡಮ್, ಇದೆಲ್ಲ ಹುಳ ಬೀಳುತ್ತಲ್ಲ, ಹುಳ ಬೀಳುತ್ತಲ್ಲ, ನಾವು ಯೂಸ್ ಆಗಲ್ಲ.
ಚೆನ್ನಾಗಿದೆ. ನೀವು ಈಗಾಗಲೇ ಹೋಗಿ ನೋಡ್ಕೊಂಡ್ ಬಂದಿದ್ದೀರಾ ಗೋಡನಲ್ಲಿ
ನಾವು
ಇದೆಲ್ಲಾನು
ರೈಸ್ನ.
ಹೋಗಿಲ್ಲ ಮೇಡಮ್.
ಇವಾಗ ಇದು ಏನು ಗೊತ್ತಾ, ಹುಳ ಬೀಳಲ್ಲ, ಅದೆಲ್ಲನೂ ಅದು ರೀಸ್ಟಾಕ್ ಮಾಡಿರೋವಂಥದ್ದು.
ಈಗ ಅಕ್ಕಿ ನೀವು ಹೇಳಿದ್ರೆ ಮೇಡಮ್, ಅಕ್ಕಿ 30 ರೂಪಾಯಿ ಹೇಳಿದ್ರಲ್ಲ, ನಾವು ಅದನ್ನು
ಸೊ ರೀಸ್ಟಾಕ್ ಆಗಿರೋವಂಥದ್ದು.
ಹುಳ ಬೀಳುತ್ತೆ.
ಕಡಿಮೆ ಕರಿಬೋದಾ?
ಇವಾಗ ನೋಡಿ, ನಾನು 3000ಗೆ ಅಂತ ನಮ್ಮ ಸರ್ಕಾರ ಸವಾಲು ಹಾಕಿರೋದು, ಇದ್ರ ಮೇಲೆ ನೀವು ಹೋಗಬಹುದು, ಆಯ್ತಾ?
ಹಾಂ.
ನೀವು ಬಿಟ್ಟು ಕೂಗ್ಬೋದು.
ಕೆಳಗಡೆ ಬಂದರೆ ನಾವು ಮೇಲೆ ಕೆಳಗಡೆ ಕರಿಯಂಗಿಲ್ವಾ?
ಕೆಳಗಡೆ ಬರೋಂಗಿಲ್ಲ.
ಕೆಳಗಡೆ ಬರೋಂಗಿಲ್ಲ.
ನಾವು ನೆಕ್ಸ್ಟ್ ಸ್ಟೆಪ್ ತಗೊಳ್ತೀವಿ.
ಓಕೆ
ನೀವು 3000ಗೆ ಓಕೆ ಅಂತಂದ್ರೆ ಅದ್ರ ಅಲ್ಲ, ಅದಕ್ಕಿಂತ ನಾವು ಹೆಚ್ಚಿಗೆ ಕೊಡ್ತೀವಿ ಅಂತ ಇನ್ನೊಬ್ರು ಹೇಳಿದ್ರೆ 1 2 3 ಅಷ್ಟಿಗೆ ನಾವು ಫೈನಲ್ ಮಾಡ್ಕೋತೀವಿ.
ಒಂದೇ
ಇಲ್ಲ ನೀವಿಬ್ರಿಗೂ ಇಲ್ಲ ಅಂತಂದ್ರೆ ನಾವು ಒಂದು ಲೆವೆಲ್ ತನಕ ನಾವು ಕಡಿಮೆ ಹೋಗ್ತೀವಿ. ಅಲ್ಗೂ ನೀವು ಒಪ್ಲಿಲ್ಲ ಅಂತಾನೆ ನೆಕ್ಸ್ಟ್ ಮತ್ತೆ ಪ್ರಕಟಣೆ ಮಾಡಿ ನೆಕ್ಸ್ಟ್ ಮತ್ತೆ ಬಿಡ್ದಾರನ್ನ ಕರಿತೀವಿ.
ಓಕೆ ಓಕೆ.
ಓಕೆ, ಕ್ಲಿಯರ್ ಆಯ್ತು.
ಹಾಂ, ಸರಿ ಮೇಡಮ್, ಓಕೆ ಮೇಡಮ್.
ಸೊ ಒಂದು ಒನ್ ಬೈ ಒನ್ ಮಾಡೋಣ.
ಮೊದಲನೇದಾಗಿ
ಸೊ ಎರಡು ಅರ್ಜಿ ನೀವೇನು ಕೊಟ್ಟಿದ್ದೀರಾ ನಾವು ಪರಿಶೀಲಿಸಿದ್ದೀವಿ, ಎರಡು ಬಿಡ್ದಾರರು ಅರ್ಹರಾಗಿರ್ತೀರ ನೀವು. ಸೊ
ಹೇಳ್ಬಿಡಿ ಮೇಡಮ್, ಅದರಲ್ಲಿ ಅವರು ನಾನು ಹೇಳ್ಬೋದಾ ಮೇಡಮ್?
ಹೇಳಿ ಹೇಳಿ, ನೀವು ಹೇಳಿ.
ಈಗ ಇಬ್ಬರು ಏನಿದ್ದೀರಾ ನೀವು ಬಿಡ್ದಾರರು, ಒಬ್ಬರು ರಾಮಚಂದ್ರಪ್ಪ ಅಂತ, ಇನ್ನೊಬ್ಬರು ವೆಂಕಟೇಶ್ ಅಂತೇಳಿ. ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟಿರ್ತೀರಾ, ಮತ್ತು ನಿಮ್ಮ GST number, ನೀವು ಟ್ರೇಡರ್ಸ್ ಅಂತ ಗುರುತಿಸ್ಕೊಳ್ಳೋದಕ್ಕೆ ನೀವು ನಮಗೆ ನಾವು GST number ಕೊಟ್ಟಿರ್ತೀರಾ, ಮತ್ತು ನಾವೇನು ನಮೂನೆ ಕೊಟ್ಟಿದ್ದೀವಿ ಆ ನಮೂನೆ ಫಿಲ್ ಮಾಡಿ ಕೊಟ್ಟಿರ್ತೀರಾ, ಮತ್ತು ಸರ್ಕಾರಕ್ಕೆ ನಮ್ಮ ತಹಶೀಲ್ದಾರ್ ಅವರ ಹೆಸರಿಗೆ 5,000 ರೂಪಾಯಿ EMDನ ಅಮೌಂಟ್ ನೀವು DD ಮಾಡ್ಕೊಂಡು ಬರಬೇಕು ಅಂತ, ಕಟ್ಕೊಂಡು ಬರಬೇಕು ಅಂತ ನಾವೇನು ಹೇಳಿದ್ದೀವಿ, ಅದರಂತೆ ಅದನ್ನು ಕೂಡ ಕಟ್ಕೊಬಂದು ನಮಗೆ ಸಲ್ಲಿಸಿರ್ತೀರ. ನಿನ್ನೆ ಮುಕ್ತ ಲಕೋಟೆಯಲ್ಲಿ ಸಲ್ಲಿಸಿರ್ತೀರ. ಅದನ್ನೆಲ್ಲ ಈಗ ತೆಗೆದುಬಿಟ್ಟು ಪರಿಶೀಲನೆ ಮಾಡಿ ನೋಡಿದ್ದೀವಿ. ನೀವಿಬ್ಬರು ಕೂಡ ಅರ್ಹರಾಗಿದ್ದೀರ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದರಂತೆ ನೆಕ್ಸ್ಟ್ ನಮ್ಮ ತಹಶೀಲ್ದಾರ್ ಮೇಡಮ್ ಅವರೀಗ ಬಿಡ್ಡನ್ನು ಸರ್ಕಾರಿ ಸವಾಲನ್ನು ಕೂಗ್ತಾರೆ.
ಓಕೆ, ಈಗ ಅಕ್ಕಿದು ಪರ್ ಕ್ವಿಂಟಾಲ್ ಬಂದು 3000.
ಅಕ್ಕಿ ಸವಾಲ್, ನಮ್ಮ ಸರ್ಕಾರಿ ಸವಾಲ್ ಅಕ್ಕಿ ಪ್ರತಿ ಕ್ವಿಂಟಲ್ಗೆ 3,000 ರೂಪಾಯಿ. ಒಂದನೇ ಬಾರಿ, ಎರಡನೇ ಬಾರಿ, ಮೂರನೇ ಬಾರಿ. ನೀವು ಕೂಗಕ್ಕೆ ರೆಡಿ ಇದ್ದರೆ ನಿಮ್ಮ ಬಿಡ್ಡನ್ನು ನೀವು ಕೂಗ್ಬೋದು. ಇಲ್ವಾ 3,000ಕ್ಕೆ? 2,750 ಪರ್ ಕ್ವಿಂಟಲ್. ನಮ್ಮಲ್ಲಿ 49 ಕ್ವಿಂಟಲ್ 50 kg ಅಕ್ಕಿ ಇದೆ. ಆ ಅಕ್ಕಿಗೆ ಪ್ರತಿ ಕ್ವಿಂಟಲ್ಗೆ 2,750ರಂತೆ ನಾವು ಈಗ ಸರ್ಕಾರಿ ಸವಾಲನ್ನು ಹಾಕ್ತಾ ಇದ್ದೀವಿ. 2,750 ಪರ್ ಕ್ವಿಂಟಲ್ ಒಂದನೇ ಬಾರಿ, 2,750 ಪರ್ ಕ್ವಿಂಟಲ್ ಅಕ್ಕಿ ಎರಡನೇ ಬಾರಿ, 2,750 ರೂಪಾಯಿ ಪರ್ ಕ್ವಿಂಟಲ್ ಮೂರನೇ ಬಾರಿ. ನೀವು ನಿಮ್ಮ ಬಿಡ್ಡನ್ನು ಕೂಗ್ಬೋದು ಈಗ. ಈಗ ನೀವ್ಯಾರು ಕೂಡ ನಾವು ಎರಡು ಬಾರಿ ಸವಾಲ್ ಕರೆದ್ವಿ, ಒಪ್ಕೊಳ್ಳಿಲ್ಲ. ಈಗ ಮೂರನೇ ಬಾರಿ ನಾವು ಸರ್ಕಾರಿ ಸವಾಲನ್ನು ಹಾಕ್ತಾ ಇದ್ದೀವಿ. ಇದು ಈಗ ಮೊದಲನೇದಾಗಿ 2,500 ಪರ್ ಕ್ವಿಂಟಾಲ್ ಅಕ್ಕಿ, 2,500 ರೂಪಾಯಿ ಪರ್ ಕ್ವಿಂಟಾಲ್ ಅಕ್ಕಿ ಒಂದನೇ ಬಾರಿ, 2,500 ರೂಪಾಯಿ ಪರ್ ಕ್ವಿಂಟಾಲ್ ಎರಡನೇ ಬಾರಿ, 2,500 ರೂಪಾಯಿ ಪರ್ ಕ್ವಿಂಟಾಲ್ ಮೂರನೇ ಬಾರಿ. ಇಲ್ವಾ? ಈಗ ನೀವು ಕೂಗಿದ್ವಿ, ಸರ್ಕಾರಿ ಸವಾಲನ್ನ ಹಾಕಿದ್ವಿ, ನೀವು ಯಾರು ಕೂಡ ನಿಮ್ಮ ಬಿಡ್ಡನ್ನ ಕೂಗ್ಲಿಲ್ಲ. ಫೈನಲ್ ಆಗಿ ಈಗ ಮೂರನೇ ಬಾರಿ ಕೂಗ್ತಾ ಇದ್ದೀವಿ. 2,400 ಪರ್ ಕ್ವಿಂಟಾಲ್ ಅಕ್ಕಿ ಒಂದನೇ ಬಾರಿ, 2,400 ರೂಪಾಯಿ ಪರ್ ಕ್ವಿಂಟಾಲ್ ಅಕ್ಕಿ ಎರಡನೇ ಬಾರಿ, 2,000.
1 ರೂಪಾಯಿ ಜಾಸ್ತಿ.
ಹಾಂ.
1 ರೂಪಾಯಿ ಜಾಸ್ತಿ.
ಕೂಗಿ ನೀವು.
ಹೇಳಿ ನೀವು 2401 ಅಂತ ಹೇಳ್ಬೇಕು.
2401.
ವೆಂಕಟೇಶ್ ಅವರು 2,401 ರೂಪಾಯಿ ಪರ್ ಕ್ವಿಂಟಾಲ್ಗೆ ತಮ್ಮ ಬಿಡ್ಡನ್ನ ಕೂಗಿರ್ತಾರೆ. ನೀವು ಕೂಗ್ಬೋದು. ನಿಮ್ಗೆ ಏನೇನ ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀರೇನೋ ಕೂಗಿ.
ಒಂದು ಎರಡು ಮೂರು.
ಮೊದಲನೇ ವೆಂಕಟೇಶ್ ಅವರು ಹೇಳಿದ್ದಾರೆ 2401 ರೂಪಾಯಿ ಪರ್ ಕ್ವಿಂಟಾಲ್ ಒಂದನೇ ಬಾರಿ, 2401 ಪರ್ ಕ್ವಿಂಟಾಲ್ ಎರಡನೇ ಬಾರಿ, 2401 ಪರ್ ಕ್ವಿಂಟಾಲ್ ಮೂರನೇ ಬಾರಿ. ಈಗ ಮೂರು ಬಾರಿ ಕೂಡ ಅವರು ಬಿಡ್ಡನ್ನ ಕೂಗಿರ್ತಕ್ಕಂಥದ್ದನ್ನ ಯಾರೂ ಕೂಡ ಆಕ್ಷೇಪಣೆ ಮಾಡ್ದಿರಾ ಸೈಲೆಂಟ್ ಆಗಿದ್ದಾರೆ. ಇನ್ನೊಬ್ಬರು ಭಾಗವಹಿಸಿದಾರಲ್ಲ ರಾಮಚಂದ್ರಪ್ಪ ಅನ್ನೋರು. ಹಾಗಾಗಿ ಇದನ್ನ 2401 ರೂಪಾಯಿಗೆ ಈ ಒಂದು 49 ಕ್ವಿಂಟಲ್ 50 ಕೆಜಿ ಅಕ್ಕಿಯನ್ನು ಕೂಡ ಇವರು ವೆಂಕಟೇಶ್ ಅವರಿಗೆ ನೀಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದರಂತೆ ಅವರು 49 ಕ್ವಿಂಟಲ್ 50 ಕೆಜಿಗೆ ಎಷ್ಟು ಮೊತ್ತ ಆಗುತ್ತೆ ಅಷ್ಟು ಮೊತ್ತವನ್ನು ಪರ್ ಕ್ವಿಂಟಲ್ಗೆ 2401ರಂತೆ ನಮ್ಮ ಕಚೇರಿಗೆ ತಲುಪಿಸಿದಲ್ಲಿ, ಮೊತ್ತವನ್ನು ನೀಡಿದಲ್ಲಿ ನಾವು ಅವರಿಗೆ ಫುಡ್ ಗ್ರೈನ್ಸನ್ನು ಕೊಡೋದಕ್ಕೆ ರೆಡಿ ಇರ್ತೀವಿ ಅಂತ ಈ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ ಮೇಡಮ್, ರಾಗಿ ಬಂದು ನಮ್ಮ ಹತ್ರ 55.50 ಕ್ವಿಂಟಲ್ ಇರುತ್ತೆ. ಈಗ ಸರ್ಕಾರಿ ಸವಾಲು ಬಂದು 4500.
ಈಗ ರಾಗಿ ನಮ್ಮಲ್ಲಿ ನಮ್ಮ ತಹಶೀಲ್ದಾರ್ ಮೇಡಮ್ ಅವರು ಹೇಳಿರುವಂತೆ 55 ಕ್ವಿಂಟಲ್ 50 ಕೆಜಿ ರಾಗಿ ಇರುತ್ತೆ. ಸರ್ಕಾರಿ ಸವಾಲು 4500 ಮೊದಲನೇ ಬಾರಿ, ಸರ್ಕಾರಿ ಸವಾಲು 4500 ಪ್ರತಿ ಕ್ವಿಂಟಲ್ ರಾಗಿಗೆ ಎರಡನೇ ಬಾರಿ, 4500 ರೂಪಾಯಿ ಪ್ರತಿ ಕ್ವಿಂಟಲ್ ರಾಗಿಗೆ ಮೂರನೇ ಬಾರಿ.
4500.
ಮೂರು ಬಾರಿನೂ ನಾವು ಕರೆದಿದ್ದೀವಿ, ಸರ್ಕಾರಿ ಸವಾಲು ಹಾಕಿದ್ದೀವಿ. ನೀವಿಬ್ಬರು ಕೂಡ ಏನೂ ಹೇಳಿಲ್ಲ. ಈಗ ನಾವು ಸರ್ಕಾರದಿಂದ ಎರಡನೇ ಸವಾಲನ್ನು ಹಾಕ್ತಾ ಇದ್ದೀವಿ. 1 ಕ್ವಿಂಟಲ್ ರಾಗಿಗೆ 2400 ರೂಪಾಯಿಯಂತೆ. ಮೊದಲನೇ ಬಾರಿ 2400 ರೂಪಾಯಿ ಪರ್ ಕ್ವಿಂಟಲ್ ರಾಗಿ ಒಂದನೇ ಬಾರಿ, 2400 ರೂಪಾಯಿ ಪರ್ ಕ್ವಿಂಟಲ್ ರಾಗಿ ಎರಡನೇ ಬಾರಿ, 2400 ರೂಪಾಯಿ ಪರ್ ಕ್ವಿಂಟಲ್ ಮೂರನೇ ಬಾರಿ. ಸೆಕೆಂಡ್ ಟೈಮ್ ಕೂಡ ನಾವು ಸವಾಲನ್ನು ಹಾಕಿದ್ವಿ. ನೀವಿಬ್ಬರು ಬಿಡ್ದಾರರು ಕೂಡ ಯಾವುದೇ ನಿಮ್ಮ ಬಿಡ್ಡನ್ನು ಕೂಗ್ಲಿಲ್ಲ.
ಕೊನೆ.
ಹಾಗಾಗಿ ನಾವು ಕೊನೆ ಬಾರಿ
400.
ಈಗ ನಾವು ಕೊನೆ ಬಾರಿ ಸರ್ಕಾರಿ ಸವಾಲನ್ನು ಅಂತಿಮವಾಗಿ ಹಾಕ್ತಾ ಇದ್ದೀವಿ ರಾಗಿ ಪ್ರತಿ ಕ್ವಿಂಟಲ್ಗೆ. ಸರ್ಕಾರಿ ಸವಾಲ್ 4300 ರೂಪಾಯಿ ಪ್ರತಿ ಕ್ವಿಂಟಲ್ ರಾಗಿಗೆ ಒಂದನೇ ಬಾರಿ, ಸರ್ಕಾರಿ ಸವಾಲ್ 4300 ರೂಪಾಯಿ ಪ್ರತಿ ಕ್ವಿಂಟಲ್ ರಾಗಿಗೆ ಎರಡನೇ ಬಾರಿ, ಸರ್ಕಾರಿ ಸವಾಲ್ ಪ್ರತಿ ಕ್ವಿಂಟಲ್ ಇದು ರಾಗಿಗೆ 4300 ರೂಪಾಯಿ ಮೂರನೇ ಬಾರಿ.
ನಿಮ್ಗೆ ಯಾರಿಗೂ ಕೂಡ ಇಷ್ಟ ಇಲ್ವಾ ರಾಗಿನ ನಿನ್ನೆ ಬಿಡ್ ಮಾಡೋದಕ್ಕೆ? ಸರಿ, ಆಯ್ತು. ಈಗ ಪ್ರತಿ ಕ್ವಿಂಟಾಲ್ ರಾಗಿಗೆ 2300 ರೂಪಾಯಿ, ಸಾರಿ, 4300 ರೂಪಾಯಿಯಂತೆ ಅಂತಿಮ ಸವಾಲನ್ನು ಹಾಕಿರ್ತೀವಿ. ಅದರಂತೆ ನೀವು ಭಾಗವಹಿಸಿರ್ತಕ್ಕಂಥ ರಾಮಚಂದ್ರಪ್ಪ ಹಾಗೂ ವೆಂಕಟೇಶ್ ಅವರು ಯಾವುದೇ ತಮ್ಮ ಬಿಡ್ಡನ್ನು ಕೂಗಿರುವುದಿಲ್ಲ. ಆದ್ದರಿಂದ ರಾಗಿಯನ್ನು ಮತ್ತೊಮ್ಮೆ ಪ್ರಕಟಣೆ ಹೊರಡಿಸಲು ಈ ಒಂದು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ.
ಗೋಧಿ ಬಂದು ಇವಾಗ 12.38 ಕ್ವಿಂಟಲ್ ಇರುತ್ತೆ. ಸರ್ಕಾರಿ ಸವಾಲು ಬಂದು ನಾವು 2500.
ನಮ್ಮಲ್ಲಿ ರಾಗಿ ಈಗ, ಸಾರಿ, ಗೋಧಿ ಈಗ
2500 ಸರ್ಕಾರಿ ಸವಾಲು.
12 ಕ್ವಿಂಟಲ್ 38 ಕೆಜಿ ಲಭ್ಯವಿರುತ್ತೆ. ಅದರಂತೆ ಸರ್ಕಾರಿ ಸವಾಲನ್ನು ನಾವು ಮೊದಲನೇ ಬಾರಿಗೆ ಫಸ್ಟ್ 2500 ರು, 2500 ರು ಪ್ರತಿ ಕ್ವಿಂಟಲ್ ಗೋಧಿಗೆ ಒಂದನೇ ಬಾರಿ, 2500 ರು ಪ್ರತಿ ಕ್ವಿಂಟಲ್ ಗೋಧಿಗೆ ಎರಡನೇ ಬಾರಿ, 2500 ಪ್ರತಿ ಕ್ವಿಂಟಲ್ ಗೋಧಿಗೆ ಮೂರನೇ ಬಾರಿ. ಈಗ ನಾವು ಎರಡನೇ ಸವಾಲನ್ನು ಹಾಕ್ತಾ ಇದ್ದೀವಿ, ಸರ್ಕಾರಿ ಸವಾಲನ್ನ. 2000 ಪ್ರತಿ ಕ್ವಿಂಟಲ್ ಗೋಧಿಗೆ 2490 ರೂಪಾಯಿ ಮೊದಲನೇ ಬಾರಿ, ಪ್ರತಿ ಕ್ವಿಂಟಲ್ ಗೋಧಿಗೆ 2490 ರೂಪಾಯಿ ಎರಡನೇ ಬಾರಿ, ಪ್ರತಿ ಕ್ವಿಂಟಲ್ ಗೋಧಿಗೆ 2490 ರೂಪಾಯಿ ಮೂರನೇ ಬಾರಿ.
ಅಂತಿಮವಾಗಿ.
ಈಗ ಅಂತಿಮವಾಗಿ ನಾವು ಗೋಧಿಗೆ ಸರ್ಕಾರಿ ಸವಾಲನ್ನು ಹಾಕ್ತಾ ಇದ್ದೀವಿ. ಇದು ಅಂತಿಮವಾಗಿ 2485 ರೂಪಾಯಿ ಪ್ರತಿ ಕ್ವಿಂಟಲ್ ಗೋಧಿಗೆ ಒಂದನೇ ಬಾರಿ, 2485 ರೂಪಾಯಿ ಪ್ರತಿ ಕ್ವಿಂಟಲ್ ಗೋಧಿಗೆ ಎರಡನೇ ಬಾರಿ, 2485 ರೂಪಾಯಿ ಪ್ರತಿ ಕ್ವಿಂಟಲ್ ಗೋಧಿಗೆ ಮೂರನೇ ಬಾರಿ.
ಮತ್ತೊಮ್ಮೆ ಪ್ರಕಟಣೆ. ಇದು ಫೈನಲ್.
ಈ ದಿನ ನಾವು ಸರ್ಕಾರಿ ಹರಾಜನ್ನ ಕೂಗಿರ್ತೀವಿ, ಸಾರ್ವಜನಿಕ ಬಹಿರಂಗ ಹರಾಜನ್ನ ಮಾಡಿರ್ತೀವಿ ನಮ್ಮ ಒಂದು ತಾಲೂಕು ಕಚೇರಿಯಲ್ಲಿ. ಅದರಂತೆ ಅಕ್ಕಿ 49 ರೂಪಾಯಿ, ಸಾರಿ, 49 ಕ್ವಿಂಟಲ್ 50 ಕೆಜಿ, ರಾಗಿ 55 ಕ್ವಿಂಟಲ್ 50 ಕೆಜಿ, ಗೋಧಿ 12 ಕ್ವಿಂಟಲ್ 38 ಕೆಜಿ. ಈ ಇಷ್ಟು ಆಹಾರ ಧಾನ್ಯಗಳಿಗೆ ಸಂಬಂಧಿಸಿದಂತೆ ಹರಾಜಿನಲ್ಲಿ ಏನು ಇವತ್ತು ನಡೆದಿರ್ತದೆ ಅಂತಂದರೆ, ಅಕ್ಕಿ ಪ್ರತಿ ಕ್ವಿಂಟಾಲ್ ಅಕ್ಕಿ ಪ್ರತಿ ಕ್ವಿಂಟಾಲ್ಗೆ 2401ರಂತೆ ಬಿಡ್ದಾರರಾಗಿರುವಂತಹ ವೆಂಕಟೇಶ್ ಅವರು ತಮ್ಮ ಒಂದು ಬಿಡ್ಡನ್ನು ಕೂಗಿ ಈ ಇಷ್ಟು 2401 ರೂಪಾಯಿಗಳನ್ನು 49 ಕ್ವಿಂಟಲ್ 50 ಕೆಜಿಗೆ ಏನಾಗುತ್ತೆ, ಏನು ತಗಲುತ್ತೆ, ಅಷ್ಟು ಮೊತ್ತವನ್ನು ಪಾವತಿಸ್ತೀನಿ ಅಂತ ಹೇಳ್ಬಿಟ್ಟು ಅವರ ಬಿಡ್ಡನ್ನು ಕೂಗಿ ಈ ಬಿಡ್ಡಲ್ಲಿ ಅವರು ಯಶಸ್ವಿಯಾಗಿರ್ತಾರೆ. ಅವರಿಗೆ ತಮ್ಮ ಒಂದು ಮೊತ್ತ, ಅವರು ತಮ್ಮ ಮೊತ್ತವನ್ನು ಟೋಟಲ್ 49 ಕ್ವಿಂಟಲ್ 50 ಕೆಜಿಗೆ ಎಷ್ಟು ಮೊತ್ತ ಆಗುತ್ತೆ, ಆ ಅಷ್ಟು ಮೊತ್ತವನ್ನು ನಮ್ಮ ಒಂದು ಸರ್ಕಾರದ ಲೆಕ್ಕ ಶೀರ್ಷಿಕೆಗೆ ಪಾವತಿ ಮಾಡಿದ್ದಲ್ಲಿ, ಈ ಕಚೇರಿಗೆ ಸಲ್ಲಿಸಿದ್ದಲ್ಲಿ ನಾವು ಅವರಿಗೆ ನಮ್ಮ ಸಗಟು ಮಳಿಗೆ KFCC ಬಾಗೇಪಲ್ಲಿಯಲ್ಲಿರುವಂತಹ ಒಂದು ಫುಡ್ ಗ್ರೈನ್ಸನ್ನು, ಅಕ್ಕಿಯನ್ನು ನಾವು ಕೊಡೋದಕ್ಕೆ ಸಿದ್ಧರಿರುತ್ತೇವೆ ಎಂದು ಈ ಒಂದು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ನೆಕ್ಸ್ಟ್ ರಾಗಿ ಬಂದು 55 ಕ್ವಿಂಟಲ್ 50 ಕೆಜಿ. ಇದಕ್ಕೆ ನಾವು ಸರ್ಕಾರಿ ಸವಾಲನ್ನು 3 ಬಾರಿ ಹಾಕಿದ್ದೀವಿ. ಆದರೂ ಕೂಡ ಈ ಭಾಗವಹಿಸಿರ್ತಕ್ಕಂಥ ಇಬ್ಬರು ಬಿಡ್ದಾರರು ತಮ್ಮ ಯಾವುದೇ ಬಿಡ್ಡನ್ನು ಕರೆದಿರೋದಿಲ್ಲ. ಆದ್ದರಿಂದ ಈ ಒಂದು ರಾಗಿ ಹರಾಜನ್ನು ಮುಂದೂಡಲಾಗಿರ್ತದೆ. ನೆಕ್ಸ್ಟ್ ಡೇಟನ್ನು, ನೆಕ್ಸ್ಟ್ ಪ್ರಕಟಣೆ ಹೊರಡಿಸ್ಬಿಟ್ಟು ನೆಕ್ಸ್ಟ್ ಡೇಟ್ನ ಅನೌನ್ಸ್ ಮಾಡ್ತೀವಿ. ನೆಕ್ಸ್ಟ್ ಗೋಧಿ 12 ಕ್ವಿಂಟಾಲ್ 38 ಕೆಜಿ ಗೋಧಿ ಏನಿದೆ, ಅದಕ್ಕೂ ಕೂಡ ನಾವು 3 ಬಾರಿ ಹರಾಜನ್ನು, ಸರ್ಕಾರಿ ಸವಾಲನ್ನು ಹಾಕಿರ್ತೀವಿ. ಈ ಸವಾಲಲ್ಲೂ ಕೂಡ ಇಬ್ಬರು ಭಾಗವಹಿಸಿರ್ತಕ್ಕಂಥ ಇಬ್ಬರು ಬಿಡ್ದಾರರು ಕೂಡ ತಮ್ಮ ಯಾವುದೇ ಬಿಡ್ಡನ್ನು ಕರೆದಿರುವುದಿಲ್ಲ. ಆದ್ದರಿಂದ ಈ ಒಂದು ಗೋಧಿಯನ್ನು ಕೂಡ ಮುಂದೆ ಪ್ರಕಟಣೆ, ಹರಾಜು ಪ್ರಕಟಣೆ ಮಾಡೋದಕ್ಕೆ ತೀರ್ಮಾನಿಸಿ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸಿದೆ.
ಮೇಡಮ್ ನಮಸ್ಕಾರ.
ನಮಸ್ತೆ.
ಈ ದಿವಸ ತಾವು ಸೀಸ್ ಆಗಿರ್ತಕ್ಕಂತಹ ಒಂದು ಇದನ್ನು ಆಹಾರ ಸಾಮಗ್ರಿಗಳನ್ನ ಸರಬರಾಜನ್ನ ಮಾಡ್ತಾ ಇದ್ದಾರಲ್ಲ, ಆ ಸಾಮಗ್ರಿಗಳ ಒಂದು ಹರಾಜು, ಬಹಿರಂಗ ಹರಾಜು ನಡೀತು, ಇದರ ಬಗ್ಗೆ ಮಾಹಿತಿ ಕೊಡಿ.
ಈ ದಿನ ನಾವು 6/3/2025 ಈ ದಿನ ನಾವು ಏನು ಮಾಡಿರ್ತೀವಿ ಅಂತಂದರೆ, ಪಾತ್ ಬಾಗೇಪಲ್ಲಿ ಮತ್ತು ಪುಲ್ವಾರ್ಪಲ್ಲಿನಲ್ಲಿ ನಾವು ಕೆಲವೊಂದಷ್ಟು ಐಟಮ್ಸ್ ಅಂದರೆ ದಾಸ್ತಾನುಗಳನ್ನ ಸೀಸ್ ಮಾಡಿರ್ತೀವಿ, ಅಕ್ಕಿ, ರಾಗಿ ಮತ್ತು ಗೋಧಿ. ಅದರ ಒಂದು ಬಹಿರಂಗ ಹರಾಜಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಇವತ್ತು ನಾವು ಕೈಗೊಂಡಿರ್ತೀವಿ. ಅದರ ಪ್ರಕಾರ ಬಂದು ಅಕ್ಕಿ 49.50 ಕ್ವಿಂಟಲ್ ಇರುತ್ತೆ, ರಾಗಿ ಬಂದು 55.50 ಕ್ವಿಂಟಲ್ ಇರುತ್ತೆ, ಗೋಧಿ ಬಂದು 12.38 ಕ್ವಿಂಟಲ್ ಇರುತ್ತೆ. ಸೊ ಇದನ್ನು ನಾವು KFCSCನಲ್ಲಿ ನಾವು ಅದನ್ನು ನಾವು ಸ್ಟೋರೇಜ್ ಮಾಡಿರ್ತೀವಿ. ಸೊ ನಾವು ಒಂದು ಪ್ರಕಟಣೆ ಕೂಡ ಹೊರಡಿಸಿರ್ತೀವಿ, ಈ ದಿನ ನಾವು ಅದನ್ನು ಬಹಿರಂಗವಾಗಿ ಹರಾಜು ಮಾಡ್ತಾ ಇರ್ತೀವಿ ಅಂತ. ಅದಕ್ಕೆ ನಮಗೆ ಎರಡು ಅರ್ಜಿಗಳು ಬಂದಿರ್ತದೆ, ಒಂದು ರಾಮಚಂದ್ರಪ್ಪ ಅಂತ ಅಂದ್ಬಿಟ್ಟು, ಇನ್ನೊಂದು ವೆಂಕಟೇಶ್ ಅಂತ ಅಂದ್ಬಿಟ್ಟು. ಆ ಅರ್ಜಿಗಳನ್ನು ಕೂಡ ನಾವು ಎಲ್ಲ ನಮ್ಮ ಒಂದು ಮಾನದಂಡಗಳ ಪ್ರಕಾರ ಅವರು ಎಲ್ಲ ಡಾಕ್ಯುಮೆಂಟ್ಸ್ನ ಸಲ್ಲಿಸಿರ್ತಾರೆ, ಅವರು ಅರ್ಹರಾಗಿರ್ತಾರೆ. ಸೊ ಆ ಬಿಡ್ದಾರರು ಇವತ್ತು ನಮ್ಮ ಒಂದು ಈ ಪ್ರಕ್ರಿಯೆಗೆ ಪಾಲ್ಗೊಂಡಿರ್ತಾರೆ. ಪಾಲ್ಗೊಂಡಿದ್ದ ತಕ್ಷಣ ನಾವು ನಮ್ಮ ಸರ್ಕಾರದ ಸವಾಲುಗಳನ್ನು ನಾವು ಅವರಿಗೆ ಅಕ್ಕಿ, ರಾಗಿ ಮತ್ತು ಗೋಧಿಗೆ ಸಪ್ರೇಟಾಗಿ ನಾವು ಅವರಿಗೆ ಹೇಳಿರ್ತೀವಿ. ಅಕ್ಕಿ ಬಂದು 49.50 ಕ್ವಿಂಟಲ್ಗೆ ವೆಂಕಟೇಶ್ ಅನ್ನೋರು ಬಿಡ್ದಾರರು ಅದನ್ನು 2401 ರೂಪಾಯಿಗೆ ಪರ್ ಕ್ವಿಂಟಾಲ್ಗೆ ಅವರು ಬಿಡ್ದಾರರು ಅದನ್ನು ಕೂಗಿರ್ತಾರೆ. ಸೊ ಅವರಿಗೆ ಅದು ದೊರಕಿರ್ತದೆ. ಅದನ್ನು ಅವರು ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಆ ಒಂದು 49.50 per quintal ₹2401, ಅದಕ್ಕೆ ಅವರು ಅಷ್ಟು ಮೊತ್ತವನ್ನು ಅವರು ಪಾವತಿಸಿ ಅದನ್ನು ಎತ್ತುವಳಿ ಮಾಡ್ಕೊಳ್ಬೋದು. ರಾಗಿ ಮತ್ತು ಗೋಧಿಗೆ ಸರ್ಕಾರಿ ಸವಾಲ್ ನಾವೇನು ಕೂಗಿರ್ತೀವಿ ಅದಕ್ಕಾಗಲಿ ಅಥವಾ ಅದರ ಹೈಯರ್ ಆಗಲಿ ಅವರು ಬಿಡ್ದಾರರು ಕೂಗಿರೋದಿಲ್ಲ. ಸೊ ಇದು ಮತ್ತೊಮ್ಮೆ ನಾವು ಪ್ರಕಟಣೆಯನ್ನು ಹೊರಡಿಸ್ತಿರ್ತೀವಿ. ಅದಾದಮೇಲೆ ನೆಕ್ಸ್ಟ್ ಯಾರಾದರೂ ಬಿಡ್ದಾರರು ಬಂದರೆ ಅದನ್ನು ಮತ್ತೆ ಇದೇ ಥರನೇ ಸೇಮ್ ಪ್ರೊಸೀಜರ್ಸ್ನ ನಾವು ಮಾಡ್ತೇವೆ.
ಅಲ್ಲ, ಈಗ ನೀವು ಬಿಡ್ದಾರರು, ಈಗ ನೀವು ಏನು ಪ್ರೈಸ್ ನೀವು ನೋಟ್ ಮಾಡಿದ್ರಲ್ಲ, ನಾವು ನಮ್ಮ ಸರ್ಕಾರಿ ಪಾಠ ಅಂತಂದ್ಬಿಟ್ಟು, ಆ ಸರ್ಕಾರಿ ಪಾಠನೇ ಜಾಸ್ತಿ ಅನಿಸ್ಲಿಲ್ವ ನಿಮಗೆ? ಈಗ ನೀವು ಮಾಡ್ತೀರಾ ಅದನ್ನು ಕೋಡು ನಿಮ್ಮ ಹಿರಿಯ ಅಧಿಕಾರಿಗಳು ಮಾಡ್ತಾರಾ ಅಮೌಂಟು?
ಇವಾಗ ನಾವು ಫಾರ್ ಎಕ್ಸಾಂಪಲ್ ನಾವು ಅಕ್ಕಿ ಅಥವಾ ಇವನ್ನೆಲ್ಲನೂ ನಾವು ಏನು ಅಂತಂದರೆ ನಮ್ಮ ಒಂದು PDS system ನಮ್ದು ಏನಿರುತ್ತೆ ಅದು ಉತ್ತಮ ಮಾರುಕಟ್ಟೆ ದರ ಏನಿರುತ್ತೆ ಅದ್ರ ಪ್ರಕಾರ ನಾವು ನೋಡಿಕೊಂಡು ನಾವು ಒಂದು ಮುಂಚೆನೇ ನಾವು ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಜೊತೆ ಡಿಸ್ಕಸ್ ಮಾಡಿ ಅದನ್ನು ನಾವು ಫಿಕ್ಸ್ ಮಾಡಿರ್ತೀವಿ.
OMSSP ಮುಕ್ತ ಮಾರುಕಟ್ಟೆ ದರ.
ಸೊ ಅದ್ರ ತನಕನೂ ನಾವು ಇರ್ತೀವಿ, ಬಟ್ ಅದಕ್ಕಿಂತ ಕೆಳಗಡೆ ನಾವು ಹೋಗೋಕ್ಕಾಗಲ್ಲ, ಯಾಕಂದರೆ ಅದು ಸರ್ಕಾರಕ್ಕೆ ನಷ್ಟ ಆಗಿರುತ್ತೆ.
ಅಲ್ಲ, ಈಗ ಈ ಸೀಸ್ ಆಗಿರುವಂಥದ್ದು ನಿಜವಾಗ್ಲೂ ನಷ್ಟನೇ, ಅದನ್ನೇನು ನಾವು ಲಾಭ ಗಳಿಕೆ ಅಂತ ನಾವು ಯೋಚನೆ ಮಾಡೋಂಗಿಲ್ಲ ನನ್ನ ಅನಿಸಿಕೆ. ಅಂದರೆ ಈಗ ಸೀಸ್ ಆಗಿರೋದು 6 ತಿಂಗಳಾಗಿದೆ ಮೇಡಮ್. ಈಗ 6 ತಿಂಗಳ ಅಕ್ಕಿನ ನೀವು ನಾವು ಬಜಾರಲ್ಲಿ ಈಗ ಬಿಡ್ದಾರರು ಯಾವನೇ ಬರಲಿ ಬಜಾರಲ್ಲಿ ಇಟ್ಕೊಂಡು ಮಾರಬೇಕು ಅಂದರೆ ಮೊದಲೇ ಗೊತ್ತಿರುತ್ತೆ ಇವನು ಬಿಡ್ದಾರ, ಇವನು ಸೀಸ್ ಆಗಿರೋದು ತಗೊಂಬಂದೆ. ಆ ವ್ಯಾಪಾರಸ್ಥ ಹೆಂಗೆ ಅವನು ಪಾಪ ಏನೋ ಒಂದು ಈಗ ನಿಮ್ಮ ಹತ್ರ ತೊಗೊಂಡ್ಮೇಲೆ ಅವನು 1 ರೂಪಾಯಿ ಸಂಪಾದನೆ ಮಾಡ್ಕೋಬೇಕು. ಈಗ ನೀವೇ ಈಗ ನಿಮ್ಮ ಪ್ರಕಾರ ಕೆಜಿ ಏನು ರೇಟ್ಗೆ ಹೋಯ್ತು? 40 ಚಿಲ್ಲರೆ ಏನೋ ಹೋಯ್ತಾ
ರಾಗಿ ಮೇಡಮ್
ಕೆಜಿ?
ಹೌದು, 2290 ಇದು MSP ದರ ರಾಗಿಗೆ.
2290 ಈಗಾಗಲೇ MSP ದರ ಇದೆ.
ಹ್ಞೂ,
ಅಕ್ಕಿಗೆ ಬಂದು 2250, ಗೋಧಿಗೆ ಬಂದು 2480.
ಅಂದರೆ ಅದು 2200 ಅಂದರೆ ಅಲ್ಲಿಗೆ 44 ಆಯಿತಾ ಕೆಜಿ? ಅದು 42.90 ಪೈಸೆ ನೀವು ಮಾಡಿರೋದು.
42.90 ಪೈಸೆ ಆಯ್ತು ರಾಗಿಗೆ. ಹೌದು,
ಅಲ್ಲ, ರಾಗಿ ಬೇಡ, ಈಗ ರಾಗಿ ಯಾರು ತಗೊಳ್ಳಿಲ್ವಲ್ಲ, ರಾಗಿ ಬಿಟ್ಬಿಡಿ ಈಗ.
ಇವಾಗ ನಾವು ರಾಗಿ ತಗೊಳ್ಳಿಲ್ಲ, ಗೋಧಿ ತಗೊಳ್ಳಿಲ್ಲ. ನಾನು ನಿಮಗೆ ಹೇಳೋದು ಇವಾಗ ಏನು ಅಂದರೆ, ನಾವು ಅದನ್ನು ನಮ್ಮ ಇಂಟರ್ನಲ್ಲಿ ನಮ್ಮ ಡಿಪಾರ್ಟ್ಮೆಂಟು ನಾವು ಕೂತ್ಕೊಂಡು,
22.5 ಆಗುತ್ತೆ.
ಹ್ಞೂ,
ಓಪನ್ ಮಾರ್ಕೆಟ್ ರೇಟ್ ಮೇಡಮ್ ಅದು
ಯಾಕಂತಂದರೆ ಅದು ಏನಿರುತ್ತೋ ಅದನ್ನು ನಾವು ಡಿಸೈಡ್ ಮಾಡಿರ್ತೀವಿ.
ಅಲ್ಲ, ಈಗ ಕೆಜಿ ಎಷ್ಟು ಹೋಯ್ತು ನಿಮ್ಮ ಕೆಜಿ ಲೆಕ್ಕ?
22.5 ರೂಪಾಯಿ ಬರುತ್ತೆ ಪರ್ ಕೆಜಿ.
22.5 ರೂಪಾಯಿ.
ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಅಲ್ಲ, ಕ್ವಿಂಟಲ್ ನಿಮಗೆ.
ಆ್ಯಕ್ಚುಲಿ ಈಗ ಸರ್ಕಾರ 23 ರೂಪಾಯಿಗೆ BPL ಕಾರ್ಡ್ದೇ ಇದಾಗುತ್ತೆ.
ನಾವಿನ್ನೂ 50, ಅಲ್ಲಲ್ಲ, ನಾವು 50 ಪೈಸೆ ಇನ್ನೂ ಕಡಿಮೆನೇ ಕೊಟ್ಟಿದ್ದೀವಲ್ಲ.
ಅಲ್ಲ, 50 ಪೈಸೆ 6 ತಿಂಗಳ ಹಿಂದಿಂದು ಓಲ್ಡ್ ಸ್ಟಾಕ್ ನೀವು ಮಾರಬೇಕಾದ್ರೆ ನೀವಿನ್ನೂ ಕಮ್ಮಿ ಯಾಕೆ ಮಾಡಬಾರ್ದು
ಇವೆಲ್ಲ ರೀಸ್ಟಾಕ್ ಆಗಿದ್ದಾವೆ,
ಫುಡ್ ಗ್ರೈನ್ಸ್ ಚೆನ್ನಾಗಿಲ್ಲ ಅಂತಂದ್ರೆ ನೀವು ಹೇಳ್ದಂಗೆ ಕಡಿಮೆನೇ ಕೊಡ್ತೀವಿ.
ಮೇಡಮ್? ಹಂಗಲ್ಲ, ಈ
ಬಟ್ ಫುಡ್ ಗ್ರೈನ್ಸು
ರೀಸ್ಟಾಕ್ ಮಾಡಿದ್ದಾರೆ, ಇವನ್ನೆಲ್ಲ ರೀಸ್ಟಾಕ್ ಮಾಡಿದ್ದೀರಲ್ವಾ?
ಜನರಲ್ ಕ್ಯಾಲ್ಕುಲೇಷನು ಹೊಸ ಸ್ಟಾಕ್ ಇವಾಗ ನಿಮ್ಮ ಮನೆಯಲ್ಲಿ ನೀವು 6 ತಿಂಗಳು ಇಟ್ಕೊಂಡ್ರು ನಾವು ಇಟ್ಕೊಳ್ಳಲ್ಲ.
ಈಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀವಿ ನೋಡಿ, ಅಕ್ಕಿನ ನಾವು ಸ್ಟೋರ್ ಮಾಡಿದಷ್ಟು ಚೆನ್ನಾಗಾಗುತ್ತೆ ಅನ್ನೋದಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಈ ವಿಷಯ.
ಈಗಿನ ಅಕ್ಕಿ ಹಾಂ ಓ, ಆ ಪಾಲಿಸಿ ನಿಮ್ಮದು.
ನಿಮಗೆ ಏನಾಗಬೇಕು? ಅಕ್ಕಿ ಹುಳ ಬಿದ್ದಿರಬಾರ್ದು. ನಾವು ಮಾನವ ಉಪಯೋಗಕ್ಕೆ ಯೋಗ್ಯವಾಗಿರ್ಬೇಕು ಅಂತ ಅಕ್ಕಿನ ನಿಮ್ಗೆ ಈಗಾಗಲೇ ನಾವು ಪ್ರಕಟಣೆ ಹೊರಡಿಸಿರ್ತಕ್ಕಂಥ ದಿನಾಂಕದಿಂದ ಈ 5ನೇ ತಾರೀಕುವರೆಗೂ ನಿಮಗೆ ಗೋಡನಲ್ಲಿ ಹೋಗ್ಬಿಟ್ಟು ನಮ್ಮ KFCC ಸಗಟು ಮಳಿಗೆಯಲ್ಲಿ ವಿಸಿಟ್ ಮಾಡ್ಕೊಂಬನ್ನಿ, ನೀವು ನೋಡ್ಕೊಂಬನ್ನಿ ಅಂತ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಇಲ್ಲ, ಅದು ಕರೆಕ್ಟ್, ಅದನ್ನು ಒಪ್ಕೊಂತೀವಿ ನಾವು.
ಅದರಂತೆ ನೀವು ಅಲ್ಲಿ ಹೋಗ್ಬಿಟ್ಟು ನಮ್ಮ ಫುಡ್ ಗ್ರೈನ್ಸನ್ನ ನೋಡಿಕೊಂಡು ಬಂದಿದ್ದೀರಾ. ಅದು ಚೆನ್ನಾಗಿರೋದಕ್ಕೆ ನೀವು ಇಲ್ಲಿ ಬಂದು ಬಿಟ್ಟು ಕೂತ್ಕೊಂಡಿರೋದು.
ಇವಾಗ ನೋಡಿ, ಯಾಕಂದ್ರೆ ನಾವಿದನ್ನ ಫೇರ್ ಆಗಿರ್ಬೇಕು ಅಂತ ನಾವು ಅವರಿಗೆ ಕಳಿಸ್ಬಿಟ್ಟಿದ್ವಿ.
ಹಾಂ.
ಬಿಡ್ದಾರರು ಯಾರಿರ್ತಾರೋ ನೀವು ಹೋಗಿ ನೋಡ್ಕೊಂಡು ಬನ್ನಿ, ಎಲ್ಲಿಗೆ
ಹಾಂ, ನೋಡ್ಕೊಂಡು ಬನ್ನಿ.
CSC.
KFCSCಗೆ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ.
ಹ್ಞೂ.
ನಿಮಗೆ ಅಲ್ಲಿರುವಂತಹದ್ದು ನಿಮಗೆ ಕ್ವಾಲಿಟಿ ಇಷ್ಟ ಆದರೆ ನೀವು ಇಲ್ಲಿ ಕೂಗ್ಬೋದು, ಇಲ್ಲ ಅಂತಂದ್ರೆ ನಾವು ಮತ್ತೊಮ್ಮೆ ಪ್ರಕಟಣೆ ಮಾಡ್ತಿದ್ವಿ.
ಅಲ್ಲ, ಅದು ಇಲ್ಲ, ಕಾನೂನು ನೀವು ಕಾನೂನು ಪರವಾಗಿ ಮಾಡಿದ್ದೀರಾ.
ಅದ್ರ ಪ್ರಕಾರ ಇವ್ರು ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಆಲ್ರೆಡಿ.
ಆ ಕಾನೂನನ್ನು ನಾನು ಏನಕ್ಕೆ ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ ಅಂದರೆ, ಆ ಕಾನೂನನ್ನು ನೀವು DC ಸಾಹೇಬರ ಹಿರಿಯ ಅಧಿಕಾರಿಗಳಿಗೆ ಸ್ಪಂದಿಸಿ ನೋಡಿ ಸರ್, ಇಷ್ಟಿದೆ ಇಷ್ಟು. ಓಪನ್ ಮಾರ್ಕೆಟ್ ಇನ್ನೂ ಕಮ್ಮಿ ಇದೆ ಮೇಡಮ್, ನಿಜವಾಗ್ಲೂ ಹೇಳ್ತೀನಿ.
ಇಲ್ಲ ಇಲ್ಲ, ಈ
ಇಲ್ಲ, ಇದನ್ನ ನಾವು
ಓಪನ್ ಮಾರ್ಕೆಟ್ ಇಲ್ಲ, ನೀವು ಆಂಧ್ರ ಅಕ್ಕಿ, ನೀವು ಗಡಿನಾಡು ಇದು, ಆಂಧ್ರ ಅಕ್ಕಿ ಚೇಳೂರಲ್ಲಿ ಬನ್ನಿ, ಇನ್ನೂ ಕಮ್ಮಿ ರೇಟಿಗೆ ಸಿಗುತ್ತೆ.
ಈಗ ಇದನ್ನ ನೋಡಿ, ಓಪನ್ ಮಾರ್ಕೆಟ್ ದರ ಏನಿದೆಯೋ ನಾವು ಅದ್ರ ಪ್ರಕಾರನೇ ನಾವು ಇದನ್ನ ಡಿಸೈಡ್ ಮಾಡಿಕೊಂಡು ಹೇಳಿರೋದು.
ಇರಲಿ. ಹಾಂ ಹಾಂ
ಇದು ಯಾವುದೇ ಎಕ್ಸಸ್ ನಾವು ಹೇಳಿಲ್ಲ.
ಹಾಂ.
ಆಮೇಲೆ ಬಿಡ್ದಾರರು ಏನು ಕೂಗಿದಾರೋ ಅದ್ರ ಪ್ರಕಾರ ನಾವು ಮುಂದಕ್ಕೆ ಹೋಗಿದ್ದೀವಿ ಅಷ್ಟೇ. ಓಕೆ, ಫೈನ್
ಇಲ್ಲ, ನಿಮ್ಮದು ತಪ್ಪೇನಿಲ್ಲ. ಈ ನೆಕ್ಸ್ಟು ನೀವೇನು ಟೆಂಡರ್ ಕರಿತೀರೋ ಆವಾಗ ಇದಕ್ಕಿಂತ ಸ್ವಲ್ಪ ಕಮ್ಮಿಗೆ ಮಾಡಿದ್ರೆ ಪಾಪ ಬಿಡ್ದಾರರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ, ಮತ್ತು ನಮ್ಮ ಗೋಡೌನ್ ಕಾಯ್ತಾರೆ ಅವ್ರಿಗೂ ತಲೆನೋವು ಕಮ್ಮಿ ಆಗುತ್ತೆ, ಸ್ವಲ್ಪ ಬೇಗ ರಿಲೀಫ್ ಆಗುತ್ತೆ ಅಂತ ನನ್ನ
ನಮ್ಮ ಮೂಲ ಉದ್ದೇಶ ಇಷ್ಟೇ, ಸ್ವಲ್ಪ ಅಕ್ಕಿ ಲಾಭ.
ಫೈನ್ ಆಯಿತು.
ಒಂದು ಅನಿಸಿಕೆ ಮೇಡಮ್.
ಸರಿ, ಇವಾಗ ನಾನು ಇವತ್ತಿನ ಏನು ಪ್ರಾಸೆಸ್ ಆಗಿದೆ ಅದನ್ನು ನಾವು ಇವಾಗ ನಿಮಗೆ ತಿಳಿಸಿದ್ದೀವಿ.
ಹ್ಞೂ.
ರಾಗಿ ಮತ್ತು ಗೋಧಿದು ನೆಕ್ಸ್ಟ್ ನಾವು ಪ್ರಕಟಣೆ ಹೊರಡಿಸ್ತೀವಿ.
ಓಕೆ ಓಕೆ ಮೇಡಮ್, ಓಕೆ, ತುಂಬ thank you madam.
Okay, thank you.
ಇಷ್ಟೊತ್ತು ನಮ್ಮ ಚಾನೆಲ್ಗೆ ಧನ್ಯವಾದಗಳು.